ಇಲ್ಲ, ಕಾಶಪ್ಪ ಅವ್ರು ಹೇಳ್ತಿರುವಂಥದ್ದು ಕೇವಲ ಬಿಜೆಪಿ ಇದ್ದಾಗ ಮಾತ್ರ ನಿಮ್ಮ ಹೋರಾಟ ಇರುತ್ತೆ ಅಂತ ಹೇಳಿ ಮೇಡಮ್.
ಯತ್ನಾಳವ್ರ ಬಿಟ್ಟು ಯತ್ನಾಳವ್ರ ಬಿಟ್ಟು ಕಾಶಪ್ಪನವರು, ಶಿವಾನಂದ ಪಾಟೀಲ್ರು, ನೀವು ಮಾತ್ರ ಮಾಡ್ತೀರಿ ಅಂತ ಹೇಳಿ.
ಹ್ಮ್
ಬಿಜೆಪಿ ಇದ್ದಾಗ ನಿಮ್ಮ ಹೋರಾಟ ಇತ್ತು, ಬಟ್ ಈಗ ಅಷ್ಟು ಇಲ್ಲ ಅಂತ ಹೇಳಿ ಮೇಡಮ್.
ಯಾವತ್ತು ಇಲ್ಲ
ಸೈಲೆಂಟ್ ಆಗಿದ್ದಾರೆ ಸರ್,
ಬಿಜೆಪಿ ಗೌರ್ಮೆಂಟ್
ನೋಡಿ
ಅಂತರ
ಇದ್ದಾಗ ಏನು ಫೋರ್ಸ್ ಇತ್ತು, ಆ
ನೋಡಿ
ಕಾಯ್ದುಕೊಂಡಿದ್ದಾರೆ ಅನ್ನೋದು.
ಫೋರ್ಸ್ ಈಗಿಲ್ಲ ಅಂತ.
ಖಂಡಿತ ಇದೆ. ಮಂತ್ರಿ ಆಗಿದ್ದಕ್ಕೆ ಆ ಫೋರ್ಸು ಅಥವಾ ಸಮಾಜದ ಒಂದು ಋಣವನ್ನು ತೀರಿಸೋದಿಲ್ಲ ಅಂತಂದ್ರೆ ಅದು ಮನುಷ್ಯತ್ವದ ಧರ್ಮ ಗುಣ ಅಲ್ಲ.
ಹೋರಾಟ ಭಾಗಿಯಾಗ್ಬೋದು ತಮ್ಮ ನಾಯಕ.
ನನ್ ಖಂಡಿತವಾಗ್ಲೂ ನಾನು ಮಂತ್ರಿಯಾಗಿ ಮೂರು ಹೋರಾಟದಲ್ಲಿ ಭಾಗಿಯಾಗಿದ್ದೀನಿ, ನಿರಂತರವಾಗಿ ಇದ್ದೀನಿ, ಮೀಟಿಂಗಲ್ಲಿ ಇದ್ದೀನಿ, ಹೋರಾಟದಲ್ಲಿದ್ದೀನಿ.
ನಿರಂತರವಾಗಿದ್ದಾರೆ. ಮುಂದಿನ
ನಾನು ಹೋಗ್ಲಿಕ್ಕೆ ಆಗಲ್ಲ. ಈಗ ಮಂತ್ರಿ ಆದ್ಮೇಲೆ ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ, ಅವ್ರು ಕೊಟ್ಟಂತ ಡೇಟು ಹೊಂದಾಣಿಕೆ ಆಗೋದಿಲ್ಲದೆ ಇರೋದ್ರಿಂದ ಒಂದು ಮೀಟಿಂಗ್ಗೆ ಹೋಗ್ಲಿಲ್ಲ, ಎರಡು ಸರಿ ತಮ್ಮನ್ನ ಕಳಿಸ್ದೆ. ಇನ್ನೊಂದು ಮೀಟಿಂಗ್ ಹೋಗ್ಲಿಕ್ಕೆ ಆಗೋದಿಲ್ಲ, ಮಗನ ಕಳಿಸ್ದೆ. ಸಮಾಜ ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಇಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ನ ಬಿಟ್ಟು ಪಂಚಮಸಾಲಿ ಸಮಾಜ ಇಲ್ಲ.
ಈಗ ಅಧಿವೇಶನದ ಹೋರಾಟದಲ್ಲಿ ಭಾಗಿಯಾಗ್ತೀರಿ ಮೇಡಮ್? ಟ್ರ್ಯಾಕ್ಟರ್ ಹೋರಾಟ ಮಾಡ್ತೀನಿ ಸ್ವಾಮಿಗಳು ಕರೆ ಕೊಟ್ಟಿದ್ದಾರೆ.
ನೋಡಿ, ಸ್ವಾಮಿಗಳಿಗೆ ಗೌರವವನ್ನು ಕೊಡ್ತೀವಿ. ಅಂದ್ರೆ ತೀರಾ ಸರ್ಕಾರಕ್ಕೆ ಮುಜುಗರ ತರೋದು ಬೇಡ. ಯಾಕಂದ್ರೆ ಯಾ ಅದೇ ಸರ್ಕಾರ ಇರಲಿ, ಇದೇ ಸರ್ಕಾರ ಇರಲಿ, ಆ ಸರ್ಕಾರದ ವಿರುದ್ಧ ನಾವು ಮಾಡಲಿಲ್ಲ, ನಮ್ಮ ಸಮಾಜದ ಪರವಾಗಿ ನಾವು ಮಾಡಿದ್ವಿ. ಬಸವರಾಜ ಬೊಮ್ಮಾಯಿ ಅವರಿಗೆ ನಾವು ನಾಲ್ಕು ಸತಿ ಭೇಟಿಯಾಗಿದ್ದೀವಿ. ನಮ್ಮ ಈಗಿನ ಪ್ರಸ್ತುತ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಮೂರು ಸರಿ ಭೇಟಿಯಾಗಿದ್ದೀವಿ. ಒಂದು ಮರ್ಯಾದೆ ಹದ್ನಲ್ಲಿ ಅವತ್ತೂ ಕೂಡ ನಾನು ಮಾತಾಡಿದ್ದೀನಿ, ಇವತ್ತು ಕೂಡ ಮಾತಾಡ್ತೀನಿ. ಬಟ್ ಯಾವತ್ತಿದ್ರೂ ಕೂಡ ನನ್ನ ಸಮಾಜದ ಪರವಾಗಿ ಧ್ವನಿಯನ್ನು ಎತ್ತೀನಿ.
ಸರ್ ಮೇಡಮ್, ಪಂಚಮಸಾಲಿ ಸಮಾಜನ
ಮೇಡಮ್, ಗೃಹಲಕ್ಷ್ಮಿ ಹಣ ಕೇವಲ ಅಲ್ಲಿ ಬೈ ಎಲೆಕ್ಷನ್ ಇದ್ದಂಥ ಜಿಲ್ಲೆಗಳಿಗೆ ಮಾತ್ರ ಬಿಡುಗಡೆ ಆಗಿದೆ, ಇತರ ಕಡೆ ಆಗಿಲ್ಲ ಅನ್ನೋಂಥದ್ದು ಆರೋಪ ಆಗಂತ.
ನೀವು ಚೆಕ್ ಮಾಡಿ, ಬಿಜಾಪುರದಲ್ಲಿ ಚೆಕ್ ಮಾಡಿ, then you ask this question.
Madam Panchamasali ಸಮಾಜನ ಎರಡೇ ಯಾರು ಬಿ ಜೆ ಪಿ ಗೌರ್ಮೆಂಟ್ ಆಗಲಿ ಅಥವಾ ಕಾಂಗ್ರೆಸ್ ಹಗುರವಾಗಿ ತಗೊಂಡಿದೆ ಅಂತ ನಾಲ್ಕು ನಾಲ್ಕು ಬಾರಿ ಅವ್ನ ಭೇಟಿ ಆದ್ರಿ, ಮೂರು ಬಾರಿ ಇವ್ನ ಭೇಟಿ ಆದ್ರಿ, ಇಷ್ಟು ದೊಡ್ಡ ಸಮಾಜ ಇಟ್ಕೊಂಡು ನಿಮ್ಮ ಒಂದು ಸಮಾಜದ ಬೇಡಿಕೆ ಈಡೇರಲಿಕ್ಕೆ ಮುಂದೆ ಮಾಡ್ತಾ ಇಲ್ಲ.
Madam, ತೆರಿಗೆದಾರರಿಗಿಲ್ಲ ಗೃಹಲಕ್ಷ್ಮಿ ಹಣ ಅಂತ.
ದುರ್ದೈವ.
Yes madam, thank you.
Madam, ಸಚಿವ ಸಂಪುಟ ವಿಸ್ತ ವಿಸ್ತರಣೆ ಆಗ್ತಾ ಇದೆ,
ಪ್ರಸ್ತುತ ನಾನು ಹೈಕಮಾಂಡ್ನು ಅಲ್ಲ, ಪಕ್ಷದ ಅಧ್ಯಕ್ಷನೂ ಅಲ್ಲ.
ಮೇಡಮ್, ಈ ಮೇಡಮ್ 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 ಈ
ಏನೋ ಚೇಂಜಸ್ ಆಗ್ತದೆ ಅಂತ ಹೇಳಿದಾರೆ ಮೇಡಮ್.
ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
Thank you.